Jai Bharat, Vande Mataram. Pahalgam ದಾಳಿಗೆ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಪಾಕಿಸ್ತಾನದ ಮೇಲೆ ಕಾರ್ಯಾಚರಣೆ ನಡೆಸಿತು. ಇದರಲ್ಲಿ ಎಫ್ ಸಿಕ್ಸ್ಟೀನ್, ಜೆ ಸೆವೆಂಟೀನ್ ಯುದ್ಧ ವಿಮಾನವನ್ನು ಬಳಸಿದ್ದಾರೆ, ಟರ್ಕಿಯ ಡ್ರೋನನ್ನು ಬಳಸಿದ್ದಾರೆ, ಹಾಗೆ ಪಿ ಎಲ್ ಫಿಫ್ಟೀನ್ ಎಂಬ ಚೈನಾದ ಮಿಸೈಲನ್ನು ಬಳಸಿದ್ದಾರೆ. ಭಾರತವು ಈ ಎಲ್ಲ ಆಯುಧಗಳನ್ನು ಪುಡಿ ಪುಡಿ ಮಾಡಿದೆ. ಪಾಕಿಸ್ತಾನ ಭಾರತದ ಮೇಲೆ ಪಿ ಎಲ್ ಫಿಫ್ಟೀನ್ ಎಂಬ ಮಿಸೈಲನ್ನು ಲಾಂಚ್ ಮಾಡುತ್ತೆ. ಅದು ಗುರಿ ತಲುಪಲು ವಿಫಲವಾಗುತ್ತೆ. ಭಾರತ ಆ ಮಿಸೈಲನ್ನೇ ಜಾಮ್ ಮಾಡುತ್ತೆ. ಅದು ಭಾರತದ ಒಳಭಾಗಕ್ಕೆ ಬಂದು ಬೀಳುತ್ತೆ. ಅದರಲ್ಲಿ ಅದಕ್ಕೆ ಯಾವುದೇ ರೀತಿಯ ಒಂದು ಡ್ಯಾಮೇಜ್ ಆಗಲ್ಲ. ಅದು ಸೆಲ್ಫ್ ಡಿಸ್ಟ್ರಕ್ಷನ್ ಕೂಡ ಆಗಲಿಲ್ಲ. ಬದಲಾಗಿ ಈ ಮಿಸೈಲ್ ಜೀವಂತವಾಗಿ ಭಾರತಕ್ಕೆ ಸಿಗುತ್ತೆ. ಆದರೂ ಇದು ಈ ಮಿಸೈಲ್ ನೆಲಕ್ಕೆ ಬಿದ್ದಿದ್ರೂ ಸ್ಫೋಟಗೊಳ್ಳಲ್ಲ. ಇದು ಜೀವಂತವಾಗಿಯೇ ಸಿಕ್ಕಿದೆ. ಇನ್ನು ಈ ಮಿಸೈಲ್ನ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಲು ಹಲವೊಂದು ರಾಷ್ಟ್ರಗಳು ಮುಂದಾಗಿವೆ. ಅದರಲ್ಲಿ ಫೈವ್ ಐಸ್, ತೈವಾನ್, ಫ್ರಾನ್ಸ್ ಹೀಗೆ ಕೆಲವೊಂದು ರಾಷ್ಟ್ರಗಳು ಆ ಮಿಸೈಲಲ್ಲಿ ಏನಿದೆ, ಯಾವ ಟೆಕ್ನಾಲಜಿಯನ್ನು ಬಳಸಿದ್ದಾರೆ, ಹೇಗೆ ಕಾರ್ಯಕ್ಷಮತೆ ಇದೆ, ಇದರ ಬಗ್ಗೆ ಕೆಲವೊಂದು ವಿಚಾರವನ್ನು ತಿಳಿಯಲು ಭಾರತದ ಬಳಿ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಆ ಮಿಸೈಲ್ನ ಮಾಹಿತಿ ನಮಗೆ ಕೊಡಿ ಅಂತ ಭಾರತದ ಬಳಿ ಕೇಳುತ್ತಿದ್ದಾರೆ. ಈ ಫೈವ್ ಐಸ್ ಈ ಫೈವ್ ಐಸ್ ಅನ್ನೋದು ಇದೊಂದು ಐದು ರಾಷ್ಟ್ರಗಳ ಗುಂಪು. America, Canada, Britain, New Zealand, Australia. ಈ ಗುಪ್ತಚರಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಈ ಐದು ರಾಷ್ಟ್ರಗಳು ತಮ್ಮೊಳಗೆ ಹಂಚಿಕೊಳ್ಳುತ್ತವೆ. ಇಲ್ಲಿ ಮತ್ತೊಂದು ವಿಶೇಷವೇನೆಂದರೆ ತೈವಾನು ಕೂಡ ಇದರ ಮಾಹಿತಿ ತಿಳಿದುಕೊಳ್ಳಲು ಉತ್ಸುಕರಾಗಿದ್ದಾರೆ. ಈ ಮಿಸೈಲ್ಗೆ ಪ್ರಪಂಚದಾದ್ಯಂತ ಒಂದು ಹೈಪ್ ಕ್ರಿಯೇಟ್ ಆಗಿತ್ತು. ಕೆಲವೊಂದು ರಾಷ್ಟ್ರಗಳು ಇದನ್ನು ಖರೀದಿಸುವ ಇರಾದೆ ಕೂಡ ಇತ್ತು. ಈ ಘಟನೆಯಾದ ನಂತರ ಈ ಮಿಸೈಲ್ ತಯಾರಿಸುವ ಕಂಪನಿಯ ಶೇರ್ ಕೆಳಗೆ ಬಿದ್ದಿದೆ. ಹಾಗಾದರೆ ಭಾರತ ಈ ಮಿಸೈಲನ್ನು ಬೇರೆ ರಾಷ್ಟ್ರಗಳಿಗೆ ಕೊಡುತ್ತಾ ಅಂತ ನೋಡೋದಾದರೆ, ಮೊದಲು ಭಾರತ ತಿಳಿದುಕೊಳ್ಳುತ್ತೆ ಈ ಮಿಸೈಲ್ನ ಬಗ್ಗೆ, ಇದರಲ್ಲಿ ಯಾವ ಟೆಕ್ನಾಲಜಿಯನ್ನು ಅಳವಡಿಸಲಾಗಿದೆ, ಹೇಗೆ ಕಾರ್ಯನಿರ್ವಹಿಸುತ್ತೆ, ಹೀಗೆ ಪ್ರತಿಯೊಂದು ವಿಚಾರದ ಬಗ್ಗೆ ಭಾರತ ಇದು ತಿಳಿದುಕೊಳ್ಳುತ್ತೆ. ಎಲ್ಲ ಮಾಹಿತಿಯನ್ನು ಪಡೆದುಕೊಂಡ ನಂತರ ಆಮೇಲೆ ಭಾರತ ಈ ಮಿಸೈಲ್ ಹಾಗೂ ಇದರ ಮಾಹಿತಿಗಳನ್ನು ಬೇರೆ ರಾಷ್ಟ್ರಗಳಿಗೆ ಕೊಡುತ್ತಾ ಅಥವಾ ಇಲ್ವಾ ಅಂತ ನಂತರ ನಿರ್ಧರಿಸುತ್ತೆ. ಇಲ್ಲಿ ಯಾಕೆ ಕೊಡುವ ಸಾಧ್ಯತೆ ಇದೆ, ಯಾಕೆ ಕೊಡುವ ಸಾಧ್ಯತೆ ಇಲ್ಲ ಅಂತ ನಾನು ಹೇಳ್ತೇನೆ.
ಒಂದನೇದಾಗಿ, ಕೆಲವೊಂದು ಭಾರತದ ಬಳಿ ಮಿತ್ರ ರಾಷ್ಟ್ರಗಳಿದ್ದಾರೆ, ಚೈನಾದ ಬೆದರಿಕೆಯೂ ಕೂಡ ಇದೆ. ಇನ್ನು ಈ ಮಿಸೈಲ್ಗೆ ಪ್ರತಿರೋಧಕವಾಗಿ ಒಂದು ಡಿಫೆನ್ಸ್ ಸಿಸ್ಟಮ್ ತಯಾರಿಸಲು ಅನುಕೂಲವಾಗುತ್ತೆ. ಹಾಗೆಯೇ ಇದರಲ್ಲಿರುವ ತಂತ್ರಜ್ಞಾನವನ್ನು ಬಳಸಿ ಒಂದು ಬೇರೆ ಮಿಸೈಲನ್ನು ತಯಾರಿಸಬಹುದು. ಮತ್ತೊಂದು ವಿಚಾರವೇನೆಂದರೆ, ಭಾರತ ಯಾಕೆ ಈ ಮಿಸೈಲನ್ನು ಕೊಡುವ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳ್ತೇನೆ. ಇದೊಂದು ಸೂಕ್ಷ್ಮವಾದ ವಿಚಾರ. ಇಂಥ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಕೆಲವು ವರ್ಷಗಳ ಕಾಲ ನಡೆಯುತ್ತೆ. ಇದರಲ್ಲಿ ಬಳಸಿಕೊಂಡಿರುವ ತಂತ್ರಜ್ಞಾನ ಭಾರತಕ್ಕೆ ಗೊತ್ತಾದರೆ ಅದರಿಂದ ಭಾರತಕ್ಕೆ ತುಂಬ ಲಾಭವಾಗಲಿದೆ. ಇದರಲ್ಲಿರುವ ತಂತ್ರಜ್ಞಾನವನ್ನು ಬೇರೆ ರಾಷ್ಟ್ರಗಳಿಗೆ ಕೊಟ್ಟರೆ ಭಾರತಕ್ಕೆ ಇದರಲ್ಲಿ ನಷ್ಟ ಆಗುವ ಸಾಧ್ಯತೆಯೂ ಇದೆ. ಹಾಗಾಗಿ ಇದರ ಬಗ್ಗೆ ಈ ಮಿಸೈಲ್ ಹಾಗೂ ಇದರ ಮಾಹಿತಿ ಕೊಡುತ್ತೋ ಇಲ್ವೋ ಅಂತ ಮುಂದೆ ಸರ್ಕಾರ ಏನು ನಿರ್ಧಾರ ಕೈಗೊಳ್ಳುತ್ತೆ ಅಂತ ನೋಡಬೇಕಾಗುತ್ತದೆ.